ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to Busy Life with Bengaluru. ಸಾವಯವ ಮತ್ತು ಸಿರಿಧಾನ್ಯಗಳ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ನಡೀತಾ ಇದೆ. ಇದು part two. ಹಿಂದಿನ ವಿಡಿಯೋದಲ್ಲಿ ನಾನು ಸಾಕಷ್ಟು ತಿಳಿಸ್ಕೊಟ್ಟಿದ್ದೀನಿ. ಈ ಕಾರ್ಯಕ್ರಮದ ಮುಂದಿನ ಭಾಗವನ್ನು ಇವಾಗ ನೋಡೋಣ ಬನ್ನಿ. ದಯವಿಟ್ಟು ಎಲ್ಲರೂ ಕೂಡ ಈ ವಿಡಿಯೋ ನೋಡೋದಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಮುಖ್ಯ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಬೆಲ್ ಬಟನ್ ಒತ್ತೋದನ್ನು ಯಾರೂ ಕೂಡ ಮರಿಬೇಡಿ. ತಪ್ಪದೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಎಲ್ಲರೂ ಕೂಡ ಸಿರಿಧಾನ್ಯಗಳನ್ನು ನಿತ್ಯ ಆಹಾರದಲ್ಲಿ ಬಳಸ್ಕೊಂಡು ಅನಾರೋಗ್ಯವಾದ ಜೀವನವನ್ನು ಎಲ್ಲರೂ ಕೂಡ ಸಾಗಿಸೋಣ ಬನ್ನಿ. ಈ ಕಾರ್ಯಕ್ರಮದಲ್ಲಿ ಬೇರೆ ರಾಜ್ಯದವರು ಕೂಡ ಪಾಲ್ಗೊಂಡಿದ್ದರು. ಎಲ್ಲರೂ ಕೂಡ ಅವರವರ ಬೆಳೆದಿರುವಂತಹ ಧಾನ್ಯಗಳನ್ನು ಪ್ರದರ್ಶನಕ್ಕಿಟ್ಟಿದ್ರು. ಇದು ಅಸ್ಸಾಂ ರಾಜ್ಯದವರು ಮಾಡಿರುವಂತಹ ನೃತ್ಯ. ಕಾಪಿರೈಟ್ ಬರುತ್ತೆ ಅಂತ ನಾನು ಸೌಂಡನ್ನ ಮ್ಯೂಟ್ ಮಾಡಿದ್ದೀನಿ. ಸಾರಿ, ಸಾಂಗ್ ಕೇಳಿಸೋದಕ್ಕಾಗಲ್ಲ. ವೆಸ್ಟ್ ಇಂಡಿಯಾದವ್ರು ಮಾಡಿರುವಂತಹ ನೃತ್ಯ ಇದು. ಇದು ನಮ್ಮ ಕನ್ನಡದ ಡೊಳ್ಳು ಕುಣಿತ. ಇಲ್ಲಿ ಎಲ್ಲ ರೈತ ಮುಖಂಡರು ಅವರ ಸಂಭ್ರಮನ ನೃತ್ಯ ಮಾಡುವ ಮೂಲಕ ಆಚರಣೆ ಮಾಡ್ತಾ ಇದ್ರು. ನಮ್ಮ ದೇಸಿ ನೃತ್ಯವಾದ ಯಕ್ಷಗಾನದ ನೃತ್ಯ ಕೂಡ ಇಲ್ಲಿ ಆಚರಣೆ ಮಾಡಿದ್ರು.
ಹಾಗೆ ಮುಂದೆ ಹೋದರೆ ಕಲರ್ಫುಲ್ ಸ್ಯಾರೀಸ್ ಕೂಡ ಇತ್ತು. ನೋಡಿ, ಡಿಸೈನ್ ಮತ್ತು ಕಲರ್ ಯಾವ ರೀತಿ ಇದೆ ಅಂತ. ಎಲ್ಲ ಲೇಡೀಸ್ ಫೇವ್ರೇಟ್ಸ್ ಸ್ಯಾರೀಸ್, ಇನ್ಕ್ಲೂಡಿಂಗ್ ನಾನು ಕೂಡ. ಸೀರೆಗಳಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಇದಂತೂ ಕಲರ್ ಮತ್ತು ಡಿಸೈನ್ ತುಂಬ ಚೆನ್ನಾಗಿತ್ತು. ಪ್ಯೂರ್ ರಾಗಿದು ಪಾಪಡ್ ಕೂಡ ಇತ್ತು. ಇಲ್ಲಿ ನಮ್ಮ ಕೈ ತೋಟಕ್ಕೆ ಬೇಕಾದ ಚಿಕ್ಕ ಚಿಕ್ಕ ಉಪಕರಣಗಳಿಲ್ಲಿದ್ವು. ಭತ್ತದಿಂದ ರೆಡಿಯಾಗಿರುವಂತಹ ಬಾಗಿಲ ತೋರಣ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ. ಇದು ಕಪ್ಪು ಜೀರಿಗೆ ಅಂತೆ. ನಾನಂತೂ ಯಾವತ್ತೂ ನೋಡಿಲ್ಲ, ನೀವು ನೋಡಿದರೆ ಕಮೆಂಟ್ ಮಾಡಿ. ಇದು I cool ಮತ್ತು ಹೀಟ್ ಬ್ಯಾಗ್. ಇದರಲ್ಲಿ ಬಿಸಿನೀರು ಹಾಕ್ಕೊಂಡು ಬಾಡಿ ಪೇನ್ಗೆ ಶಾಖ ಕೊಟ್ಕೊಳ್ಳೋದು. ಇದು ಪ್ಯೂರ್ ಕಾಟನ್ ಟವಲ್ಗಳು. ಇದು ಹುಣಸೆಹಣ್ಣು, ಎಲ್ಲರ ಫೇವ್ರೇಟ್ ಕೂಡ. ರಾಗಿ ಗಂಜಿ, ರಾಗಿ ಹುರಿಟ್ಟು, ರಾಗಿದು ಚಕ್ಲಿ, ಕಡಲೆ ಬೀಜ ಮಿಕ್ಸ್ಚರ್, ಪುಳಿಯೋಗರೆ ಪೌಡರ್, ಉಪ್ಪಿನಕಾಯಿ, ಅರಿಶಿನ ಪುಡಿ ಎಲ್ಲ ಕೂಡ ಪ್ಯೂರ್ ಆ್ಯಂಡ್ ಆರ್ಗ್ಯಾನಿಕ್ಕಾಗಿ ರೆಡಿ ಇತ್ತು. ಇಲ್ಲಿ ಮಕ್ಕಳ ಆಟಿಕೆಗಳಿದ್ವು. ಎಲ್ಲ ಕೂಡ ಒಂದೊಂದು ಒಂದೊಂದು ವೆರೈಟಿನಲ್ಲಿ ಕಲರ್ಫುಲ್ಲಾಗೆ ಇದ್ವು. ಆ ಗೊಂಬೆಗಳಂತೂ ಎಲ್ಲರಿಗೂ ಕೂಡ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದ್ವು. ಚಪಾತಿ ಮಣೆ, ಲಟ್ಟಣಿಗೆ, ಬೀಸೋಕಲ್ಲು ಎಲ್ಲನೂ ಕೂಡ ಚೆನ್ನಾಗೇ ಇತ್ತು. ಪಾಸ್ತಾ ಕೂಡ ಆರ್ಗ್ಯಾನಿಕ್ ಆಗಿ ಇತ್ತು.
Maida, hundred percent wheat, healthy food.
Full wheat.
That's what. Because generally in market, you will see only maida. As you told, you eat maida only. You like maida?
No, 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 no.
See, people like maida.
ಧಾನ್ಯಗಳು ಮಾತ್ರ ಅಲ್ಲದೆ ಹೆಣ್ಮಕ್ಳು ಇಷ್ಟಪಡುವಂತಹ ನೆಕ್ ಚೈನ್ ಕೂಡ ಇತ್ತು. ಕ್ರಿಸ್ಟಲ್ ಮಣೆಗಳು ಎಲ್ಲ ಕೂಡ ಒಂದೊಂದು ಒಂದೊಂದು ಕಲರಲ್ಲಿ ಚೆನ್ನಾಗಿದ್ವು.
ಹೇಳಲ್ಲ, ವೇರ್ ಮಾಡಿ ನೋಡಿ, ಹಾಕಿ ನೋಡಿ ಬೇಕಾದ್ರೆ. ಫಸ್ಟ್ ಕ್ಲಾಸ್ ಆಗಿದೆ ಐಟಮ್ ಅದು.
ಉಪ್ಪು ಎಲ್ಲರೂ ಯೂಸ್ ಮಾಡ್ತೀವಿ, ಆದರೆ ಇಷ್ಟು ವೆರೈಟಿ ಆಫ್ ಸಾಲ್ಟ್ ಇದೆ ಅಂತ ನನಗೆ ಅಲ್ಲಿ ಹೋದ್ಮೇಲೇ ಗೊತ್ತಾಗಿದ್ದು. ಒಂದು ಹದಿನೈದು ಥರದ ಸಾಲ್ಟ್ ಇತ್ತಿಲ್ಲಿ. ಇದು ಡ್ರೈ ಫ್ರೂಟ್ ಮಿಕ್ಸ್ಚರ್, ಹನಿನಲ್ಲಿ ಡಿಪ್ ಮಾಡಿರೋದು. ಇಲ್ಲಿ ಎಲ್ಲ ತರಹದ ಡ್ರೈ ನಟ್ಸ್ ಕೂಡ ಇದೆ.
Cookies, millet cookies.
ಇದು ಶುದ್ಧವಾದ ಆರ್ಗ್ಯಾನಿಕ್ ಕೇಸರಿ. ಇಲ್ಲಿ ರೋಸ್ ಪೆಟಲ್ಸ್ ಮತ್ತು ನುಗ್ಗೆ ಸೊಪ್ಪು, ಒಣಗಿರುವಂತಹ ನುಗ್ಗೆ ಸೊಪ್ಪನ್ನು ಕೂಡ ಇಟ್ಕೊಂಡಿದ್ರು. ಆರ್ಗ್ಯಾನಿಕ್ ಹತ್ತಿ ಕೂಡ ಇತ್ತು. ಸಿರಿಧಾನ್ಯದಿಂದ ಮಾಡಿರುವಂತಹ ಸಿಹಿ ತಿಂಡಿಗಳು. ಇದು ಬಿಳಿ ಜೋಳ. ಎಲ್ಲ ಸಿರಿಧಾನ್ಯಗಳನ್ನು ಉಪಯೋಗಿಸ್ಕೊಂಡು ಈ ರೀತಿ ಅಲಂಕಾರ ಮಾಡಿದರು. ಇದೇ ರೀತಿ ಕಾರ್ಯಕ್ರಮದ ಎಲ್ಲ ಭಾಗದಲ್ಲೂ ಕೂಡ ಈ ರೀತಿ ಡಿಸೈನ್ಗಳನ್ನು ಮಾಡಿದರು. ಇದು ಅಲ್ಲಿ ಹೋಗಿರುವಂಥವ್ರಿಗೆ ತುಂಬ ಆಕರ್ಷಕವಾಗಿದ್ದು. ಚಿಕ್ಕದಾಗಿ ಜೇನು ಸಾಕಾಣಿಕೆಯನ್ನು ಕೂಡ ಇಲ್ಲಿ ನಿರ್ಮಿಸಿದ್ರು. ಇಲ್ಲಿ ಒಂದು ಹಳ್ಳಿನ ಕೂಡ ನಿರ್ಮಿಸಿದ್ರು. ಇಲ್ಲಿ ರೈತ ಮುಖಂಡರಿಗೆ ಗೌರವ ಕೂಡ ಸಲ್ಲಿಸ್ತಾ ಇದ್ರು.
ಪ್ರೋಟೀನ್ ಪ್ರೋಟೀನ್ ಅಂಶಗಳು ಚೆನ್ನಾಗಿದೆ, ನಾರಿನ ಅಂಶಗಳು ಚೆನ್ನಾಗಿದ್ದಾವೆ. ಇವೆಲ್ಲವನ್ನು ನಾವು
ಇದೇ ಕಾರ್ಯಕ್ರಮದಲ್ಲಿ ಜೀನಿಯವರ ಪ್ರಾಡಕ್ಟ್ಗಳು ಕೂಡ ಎಲ್ಲರಿಗೂ ತಿಳಿದೇ ಇರುತ್ತೆ, ಅದು ಕೂಡ ಲಭ್ಯ ಇತ್ತು. ಮೈಸೂರು ಸ್ಯಾಂಡಲ್ನ ಎಲ್ಲ ಪ್ರಾಡಕ್ಟ್ ಕೂಡ ಇಲ್ಲಿ ರೆಡಿ ಇತ್ತು. ಆರ್ಗ್ಯಾನಿಕ್ ಧಾನ್ಯಗಳು. ಇದು ಚೆರಿ ಟೊಮೊಟೊ.
Forty.
ಹಾಫ್ ಕೆ ಜಿನಾ?
ಇಲ್ಲಿ ಎಲ್ಲ ಧಾನ್ಯಗಳ ಹುಲ್ಲಿನಿಂದ ಈ ರೀತಿ ಅಲಂಕಾರ ಮಾಡಿದರು.
ಹುಚ್ಚೆಳ್ಳು.
ಈ ವೇದಿಕೆ ಎಲ್ಲ ಕೂಡ ಎಲ್ಲ ಧಾನ್ಯದಿಂದನೇ ಅಲಂಕಾರಗೊಂಡಿತ್ತು. ನೋಡೋದಕ್ಕೆ ಎಲ್ಲರಿಗೂ ತುಂಬ ಆಕರ್ಷಕವಾಗಿ ಕಾಣಿಸ್ತಾ ಇತ್ತು. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟೊತ್ತು ನಂಗೆ ತಿಳಿದಿರೋ ಮಟ್ಟದಲ್ಲಿ ವಿಡಿಯೋನ ನೋಡಿಸಿದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.